ಫೈನ್, ನಾನು ಹೇಳೋದಾದ್ರೆ ಈ ಸಿನಿಮಾ ನಾವು ನೋಡಿದ್ರೆ ನಗಲೂಬಹುದು, ಅಳಲೂಬಹುದು, ಒಂದು ಲೆವೆಲ್ಗೆ ನಾವು ಕೂಡ ಸೀರಿಯಸ್ಗೂ ಹೋಗಬಹುದು, ನಡಗಬಹುದು, ಎಲ್ಲ ಒಂಥರ ಮಿಕ್ಸ್ ಆಗಿರುವಂಥ ಸಿನಿಮಾ, ಇಡೀ ಫ್ಯಾಮಿಲಿ ಕೂತ್ಕೊಂಡು ನೋಡುವಂತಹ ಸಿನಿಮಾ. ಸೊ ನೀವು ಜನರಿಗೆ ಬನ್ನಿ, ಇದನ್ನ ಥಿಯೇಟ್ರಲ್ಲೇ ನೋಡಿ, ಇಂಥ ಸಿನಿಮಾ ಮಿಸ್ ಮಾಡ್ಕೊಂಡ್ರೆ ಸಮಥಿಂಗ್ ಏನೋ ಮಿಸ್ ಮಾಡ್ತೀವಿ ಅಂತ ಹೇಳೋದಾದ್ರೆ ಹೆಂಗ್ ಹೇಳ್ತೀರಾ ಅಂತ ಹೇಳಿ ಮಾಡ್ಕೋತೀರಾ ಅಂತ
ಇಲ್ಲ, ಅಬ್ಸಲ್ಯೂಟ್ಲಿ. ಯಾಕಂದ್ರೆ ಈ ಥರ ಫಿಲ್ಮ್ಸ್ನ ಯಾವಾಗ ನೀವು ಮೆಚ್ಚಿದಿರಾ ಅನ್ನೋ ಒಂದು ಫಸ್ಟ್ ಆಫ್ ಆಲ್ ಆ ಮಿನಿಟ್ ಟು ಮಿನಿಟ್ ನಿಮ್ಮನ್ನ ಸೆರೆ ಹಿಡಿಯುತ್ತದು.
ಹೌದು
ಅದೇನು ಎಲ್ಲೂ ಬೋರ್ ಹೊಡಿಯಲ್ಲ ಅನ್ಸುತ್ತೆ ನನಗೆ ಫಿಲ್ಮ್ ನೋಡಿದಾಗ. And it's a family film. ಒಂದು ಕಡೆ ಹಾರರ್ ಇದೆ, ಒಂದು ಕಡೆ ಕಾಮಿಡಿ ಇದೆ, ಒಳ್ಳೆ ಕಾಸ್ಟಿಂಗ್ ಇದೆ. ರಾಧಿಕಾ ಆಗಲಿ, ಅನು ಪ್ರಭಾಕರ್ ಅವರಾಗಲಿ, ಇನ್ನು ಮಾಲವಿಕಾ ಕೆಲವು ರೋಲ್ಸ್ ಮಾಡಿದ್ದಾರೆ, ಸುಚೇಂದ್ರ ಪ್ರಸಾದ್ ಮಾಡಿದ್ದಾರೆ. ಈ ಥರ ಒಳ್ಳೆ ಕಾಸ್ಟ್ ಇದೆ. ಆ್ಯಂಡ್ ಟೆಕ್ನಿಕಲಿ ನಮ್ಮ ಡೈರೆಕ್ಟರ್ ಶ್ರೀಜಯ್ ಮಾಡಿರೋ ರೀತಿ ಇದೆಯಲ್ಲ, ತುಂಬ ಚೆನ್ನಾಗಿ ಮಾಡ್ಯಾನ Sreejay. I think he's done a brilliant job. Sound effects ಆಗಲಿ, ಮ್ಯೂಸಿಕ್ ಆಗಲಿ, ಭಾಳ ಕೇರ್ ತೊಗೊಂಡು ಮಾಡಿದ್ದಾರೆ, ಭಾಳ ಪ್ರೀತಿಯಿಂದ ಮಾಡಿದ್ದಾರೆ. ಗುಡ್ ಪ್ರೊಡಕ್ಷನ್ ರಾಧಿಕಾ ಅವ್ರದ್ದು. ಹಾಗಾಗಿ ನೀವು ಒಂದು ಒಳ್ಳೆಯ ಫಿಲ್ಮಲ್ಲಿ ಏನೇನು ನಿರೀಕ್ಷೆ ಮಾಡ್ತೀರೋ ಅದೆಲ್ಲ ಭೈರಾದೇವಿಯಲ್ಲಿ ಇದೆ ಅಂತ ನಾನು ಹೇಳಬಲ್ಲೆ. ಹಾಗಾಗಿ ಸಮಯ ಮಾಡಿಕೊಂಡು ಭೈರಾದೇವಿ ಚಿತ್ರವನ್ನು ನೋಡಿ.
ಸರ್, ಈಗ ಫೈನಲಿ ನಿಮಗೆ ವಯಸ್ಸೇ ಆಗಲ್ವಾ ಸರ್? ನನಗೆ 30 ಆಗೋಯ್ತು, ನಾನು ಸಣ್ಣದ್ರಿಂದ ನೋಡ್ತಾ ಇದ್ದೀನಿ, ನೀವು ಹಂಗೆ ಇದ್ದೀರಾ ಸರ್, ನಿಮ್ಗೆ ವಯಸ್ಸಾಗಲ್ಲ, ಏನ್ ಸೀಕ್ರೆಟ್ ಫೈನಲ್ ಆಗಿ ಹೇಳ್ಬಿಡಿ ಸರ್, ನಾವು ಅದನ್ನ ಮೇಂಟೈನ್ ಮಾಡ್ತೀವಿ ಅಂತ ಹೇಳಿ. ನಿಮ್ಮಿಂದ ಯಾರೋ ನಿಂತಿದ್ದಾರೆ ನೋಡ್ಬಿಡಿ ಸರ್ ಹಂಗೆ.
ಅಲ್ಲ, ಶ್ರೀಜಯ್ ಅದು ಈಗ ನಮ್ಮ ಡೈರೆಕ್ಟರ್ ಬಂದ್ಬಿಟ್ಟಿದ್ದಾರೆ ಅನ್ಕೊಂಡೆ. ಹಾ ನೋಡಿ, ಇವ್ರ ಅಘೋರಿಗಳು, ಇವ್ರ ಕತೆ ಎಲ್ಲ ನಿಮ್ಗೆ ಗೊತ್ತಾಗಬೇಕು ಅಂದ್ರೆ ಕೆಲವುದೆಲ್ಲ ಬಹಳ ಇಂಟ್ರೆಸ್ಟಿಂಗ್ ಆಗಿದೆ ಆ ಫಿಲ್ಮಲ್ಲಿ.
ಹೌದೌದು ಸರ್, ಅಘೋರಿಗಳು ಯಾರು?
ಈ ಅಘೋರಿಗಳ ಪ್ರಪಂಚ ಕ್ರಿಯೇಟ್ ಮಾಡಿರೋದಿಲ್ಲ ಅಂದ್ರೆ ಅವರು ನೀವೇನು ಶವ ನಾನಾ ಶವ ಬಲಿ ಆಗೋದ, ಶವನ ತಿನ್ನೋದೆಲ್ಲ ಇದೆ ಶಾರ್ಟ್ಸ್, ಅದಕ್ಕೆಲ್ಲ ಅದಕ್ಕೆ ತರ್ಕಗಳನ್ನೆಲ್ಲ ಹೇಳಿದ್ದಾರೆ ಡೈರೆಕ್ಟರ್ ಫಿಲ್ಮಲ್ಲಿ. ಅದೆಲ್ಲ ಭಾಳ ಇಂಟ್ರೆಸ್ಟಿಂಗ್ ಅನ್ನಿಸ್ತು ನನಗೆ ಗೊತ್ತಿರಲಿಲ್ಲ.
ಹೌದು ಸರ್, ನನಗೂ ಗೊತ್ತಿರ್ಲಿಲ್ಲ ಸರ್.
ಅಂಡ್ ಈ ಥರ ಹೆಣ್ಮಕ್ಳು ಅಘೋರಿಗಳಾಗಿರ್ತಾರೆ ಅಂತಲೇ ನಮಗೆ ಗೊತ್ತಿರಲಿಲ್ಲ. ಅದು ಗೊತ್ತಾಗಿದ್ದೇ ಈ ಚಿತ್ರದ ಮೂಲಕ. ಹಾಗಾಗಿ ಕೆಲವು ಹೊಸ ಎಲಿಮೆಂಟ್ಸು ಇದೆ ಫಿಲ್ಮಲ್ಲಿ, apart from family and typical horror.
Okay, ನಿಮ್ಮ ಸೀಕ್ರೆಟ್ ಒಂದು ಹೇಳ್ಬಿಡಿ ಸರ್ ಫೈನಲ್ ಮುಗಿಸ್ಕೊಡೋಣ.
ಅದನ್ನ ತಪ್ಪಿಸ್ಕೊಳ್ಳೋಕೆ ಏನೇನೋ ಮಾತಾಡ್ತಾ ಇದ್ರಿ ಮತ್ತೆ.
ಹೇಳಕ್ಕಾಗಲ್ಲ ಅಂತ, ಖುಷಿ ಖುಷಿಯಾಗಿರಿ ಅಂತ,
ಖುಷಿ ಖುಷಿಯಾಗಿರಿ, ಬೇಡದೇ ಇರೋ ವಿಷಯಗಳ ಬಗ್ಗೆ ತಲೆ ಕೆಡಿಸ್ಕೋಬೇಡಿ ಅಷ್ಟೇ.
ಪಾಸಿಟಿವ್ ಆಗಿರ್ಬೇಕು ನಿಮ್ ತರ.
ಅಲ್ಲ, ನಿಮ್ಮ ಸಂಬಂಧ ಇಲ್ದಿರೋ ವಿಷಯಗಳಿಗೆ ಮೂಗ್ ತೋರಿಸ್ಬೇಡಿ, ಸಿಂಪಲ್. ನಾವು ಉಂಟು ನಮ್ಮ ಕೆಲಸ ಉಂಟು ತಿಂದ್ಬಿಟ್ರೆ ಆರಾಮಾಗಿರುತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.